ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ ತುಂಬ ಸರಳವಾಗಿರ್ತಕ್ಕಂಥ, ಅದು ಕೂಡ ಹಳ್ಳಿ ಶೈಲಿಯಲ್ಲಿ ಬೆಲ್ಲ ಹಾಕಿ ಬೆಲ್ಲವನ್ನು ಬಳಸಿ ಮಾಡ್ತಕ್ಕಂಥ ಶಾವಿಗೆ ಪಾಯಸವನ್ನು ಹೇಗೆ ಮಾಡೋದು ಅಂತೇಳಿ. ತುಂಬ ಅಂದರೆ ತುಂಬ ರುಚಿಕಟ್ಟಾಗಿರುತ್ತೆ. ಯಾರಾದರೂ ಅನಿರೀಕ್ಷಿತವಾಗಿ ಯಾರಾದರೂ ಅತಿಥಿಗಳು ಬಂದರು ಅಂತಂದರೆ ಇದನ್ನು ಫಟಾಫಟ್ ಅಂತೇಳಿ ಮಾಡಬಹುದು. ತುಂಬ ರುಚಿಯಾಗೂ ಕೂಡ ಇರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಬೆಲ್ಲ ಹಾಕಿ ಬಳಸಿ ಮಾಡ್ತಿರೋದ್ರಿಂದ ಸಕ್ಕರೆಗಿಂತ ಇದು ಉತ್ತಮ ಅಲ್ವಾ ಬೆಲ್ಲ. ಹಾಗಾಗಿ ಬನ್ನಿ, ಇದನ್ನು ನಿಮಗೆ ಹೇಗೆ ಮಾಡೋದು ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಒಂದು ನೀರು ಕುಡಿಯೋ ಕಪ್ನಾಗ ಒಂದು ಅರ್ಧ ಕಪ್ಪು ಶಾವಿಗೆ ತಗೊಂಡಿದ್ದೀನಿ. ಇದನ್ನು ಪ್ಯಾಕೆಟ್ ಮೇಲೆ ಆಲ್ರೆಡಿ ಹುರಿದು ನಾವು, ನೀವೇನು ಮತ್ತೆ ತುರಿಯೋಕೆ ಹೋಗ್ಬೇಡ್ರಿ, ಸುಮ್ಮ ಸುರಿದು ಪಾಯಸ ಮಾಡ್ಕೊಂಡು ಉಣ್ರಿ ಅಂತ ಬರೆದಿದ್ರು. ನಾವು ಪ್ಯಾಕೆಟ್ ಮೇಲೆ ಬರ್ದಿರೋದಾರ ನಂಬಿ ಮಾಡೋ ಅಂಥ ಜನ್ಮಗಳು ನಮ್ಮವು. ಅವ್ರು ಏನೇ ಹುರಿದಿರಲಿ, ಇಲ್ಲ ಸುಟ್ಟು ಬೂದಿ ಒಯ್ದು ಕಳಿಸಿರಲಿ, ನಾವಂತೂ ಸ್ವಲ್ಪ ಉರಿಲೇಬೇಕು. ಹಂಗಾದ್ರೆ ನಾವು ನೆಮ್ಮದಿ ಮಕ್ಕಂತೀವಿ, ಇಲ್ಲ ಅಂದರೆ ಇಲ್ಲ. ಅದಕ್ಕೆ ಏನು ಮಾಡ್ತಾಯಿದ್ದೀನಪ್ಪ ಅಂದರೆ, ಒಂಚೂರು ತುಪ್ಪ ಹಾಕ್ಕೊಂಡು ಹುರ್ಕೋತೀನಿ. ಅದಕ್ಕಿಂತ ಮುಂಚೆ ಸ್ವಲ್ಪ ದ್ರಾಕ್ಷಿ ಗೋಡಂಬಿ ಹುರ್ಕೋತೀನಂತೆ. ಯಾವತ್ತೇ ಆಗಲಿ ಫಸ್ಟು ಗೋಡಂಬಿ ಹಾಕಬೇಕು. ಸ್ವಲ್ಪ ಗೋಡಂಬಿ ಚೆನ್ನಾಗಿ ತುಪ್ಪದಲ್ಲಿ ಹುರಿದ ಮೇಲೆ ಆಮೇಲೆ ದ್ರಾಕ್ಷಿ ಹಾಕೋಬೇಕು. ಎರಡು ಒಟ್ಟಿಗೆ ಹಾಕ್ಕೊಂಡ್ವಿ ಅಂದರೆ ದ್ರಾಕ್ಷಿ ಘಾಟನ್ನ ಹುರಿತಾವಲ್ಲ, ಅವು ಸ್ವಲ್ಪ ಕರ್ಗದಂಗೆ ಆಗ್ತವೆ. ಹಂಗಾಗಿ ಯಾವಾಗಲೇ ಆಗಲಿ ದ್ರಾಕ್ಷಿ ಗೋಡಂಬಿ ಹುರಿಬೇಕಾದ್ರೆ ಫಸ್ಟು ಗೋಡಂಬಿನ ಒಂದು ಮುಂದ್ಗಸೆ ಹಾಕೋಬೇಕು, ಅದರಿಂದಕ್ಕೆ ದ್ರಾಕ್ಷಿ ಹಾಕಬೇಕು. ನಮಗೇನಾದರೂ ನಂಬಿಕೆ ಅನ್ನೋದಿತ್ತು ಅಂತಂದರೆ ಸಣ್ಣ ಮಕ್ಕಳಿಗೆಲ್ಲ ಫ್ರೂಟಿ ಪ್ಯಾಕೆಟ್ ಮೇಲೆ, ಹೆಣ್ಮಕ್ಳಿಗೆಲ್ಲ ಟೀ ಪ್ಯಾಕೆಟ್ ಮೇಲೆ, ಗಂಡು ಮಕ್ಕಳಿಗೆಲ್ಲ ಓಟಿ ಪ್ಯಾಕೆಟ್ ಮೇಲೆ, ಈ ಮೂರು ಪ್ಯಾಕೆಟ್ಗಳ ಮೇಲೇ ನಂಬಿಕೆ. ಕಣ್ಣು ಮುಚ್ಚಿ ನಂಬೋದಂದರೆ ಈ ಮೂರೇ. ಇನ್ನು ಮಿಕ್ಕಿರೋ ಪ್ಯಾಕೆಟ್ಗಳ ಮೇಲೆಲ್ಲ ಅಪನಂಬಿಕೆನೇ ಜಾಸ್ತಿ ನಮಗೆ. ಹಂಗಾಗಿ ಶಾವಿಗೆನ ಹುರ್ಕೋತಾ ಇದ್ದೀನಿ. ಇವೊಂದು ಸ್ವಲ್ಪ ಹುರಿತಿದ್ದಂಕರಣೆ ಇದ್ರ ಹಿಂದ್ಗುಟ್ಟೆನೆ ದ್ರಾಕ್ಷಿನೂ ಹಾಕೇಳ್ರಿ, ಎಷ್ಟು ಬೇಕೋ ಅಷ್ಟು. ಮೊದಲೆಲ್ಲ ದ್ರಾಕ್ಷಿ ಗೋಡಂಬಿಗಳು ಯಾವ ಹಾಕ್ತಿರ್ಲಿಲ್ಲ ಹಳ್ಳಿ ಸ್ಟೈಲಲ್ಲಿ ಮಾಡಬೇಕಾದ್ರೆ. ಯಾವಾಗಲೂ ಯಾವ್ದಾರ ಫಂಕ್ಷನ್ಗಳಿಗೆ ಲಾಡು ಕೀರು ಮಾಡಿಸಿದಾಗ ಆವಾಗೆಲ್ಲರ ಗ್ರಾಚರ್ ಕೆಟ್ಟು ಒಂದು ಎರಡು ಸಿಕ್ಕರೆ ಅದೇ ಅದ್ಭುತ ಅವಾಗ. ಇವಾಗೆಲ್ಲ ದ್ರಾಕ್ಷಿ ಗೋಡಂಬಿಗಳು ಸಾಮಾನ್ಯ ಆಗೋಗಿದ್ದಾವೆ, ಎಲ್ಲರೂ ಬಳಸ್ತಾರೆ. ಒಂದು ಕಾಲು ಕೇಳಿದ್ದು, ಈಗ ಒಂದು 10-15 ವರ್ಷದ ಕೆಳಗಡೆ ಜೀವನ ಹೆಂಗಿತ್ತು ಅಂತ. ಒಂಥರ ಚೆನ್ನಾಗಿತ್ತು ಆಗಿನ ಜೀವನನೇ. ಸ್ವಲ್ಪ ಎಷ್ಟು ಹುರಿತಿದ್ದ ಅಂಕಲ್ ಇವನ್ನ ಒಂದು ಬಟ್ಲಿಗೆ ಹಾಕ್ಕೊಳ್ರಿ, ತಗೊಳ್ರಿ ಇವನ್ನ ಸಪ್ರೇಟಾಗಿ. ಇದಕ್ಕೆ ನಾನು ಇವಾಗ ಏನು ಮಾಡ್ತೀನಪ್ಪ ಅಂದರೆ, ಅದು ಅರ್ಧ ಕಪ್ ಶಾವಿಗೆ ತೊಗೊಂಡಿದ್ದೀನಲ್ಲ, ಅದನ್ನು ಹಾಕಿ ಸ್ವಲ್ಪ ಬೆಚ್ಚ ಮಾಡ್ಕೋತೀನಿ ಅಷ್ಟೇ. ಜಾಸ್ತಿ ಏನು ಹುರಿಯೋಕ್ಕೋಗಲ್ಲ. ಹಸಿದು ಕೂಡ ಮಾಡಬಹುದು, ಬಟ್ ತೀರಾ ಹಸಿದಾದರೆ ಒಂಥರ ಹಸ್ಕಾಗುತ್ತೆ ಅಂತೇಳಿ ಸ್ವಲ್ಪ ಹಂಗೆ ಇದಕ್ಕೆ ಹಾಕ್ಕೊಂಡು ಬೆಚ್ಚಗೆ ಮಾಡ್ಕೋತೀನಿ. ಭಾಳ ಹೊತ್ತೇನು ಬೇಡ. ತೀರಾ ಅಂಗಡಿ ಓನರ್ಗಳು ಹುರಿದಿವೆ ಅಂತ ಅಂದಿದ್ಕಾರು ಒಂಚೂರು ಒಂದು ಬೆಲೆ ಕೊಡೋಣ, ಒಂದು 8 ಆಣೆ ಬೆಲೆ.
ಇವಾಗ ಏನು ಮಾಡ್ತಿದ್ದೀನಪ್ಪ ಅಂದರೆ ಒಂದು 2ರಿಂದ 3 ನಿಮಿಷ ಹುರ್ಕೊಂಡಿದ್ದೀನಿ. ಅದಕ್ಕೆ ನೀರನ್ನು ಹಾಕ್ತಾಯಿದ್ದೀನಿ. 1 ಕಪ್ ನೀರು ಹಾಕಿದೆ. ಟೋಟಲ್ ನಾನು ಇದಕ್ಕೆ ಎಷ್ಟು ಹಾಕ್ತೀನಪ್ಪ ಅಂತಂದರೆ ನಿಮಗೆ ಅಳತೆ ತೋರಿಸ್ತೀನಿ ತಡೀರಿ. ಇವಾಗ ಇದಕ್ಕೆ 1 ಕಪ್ ಹಾಕಿದ್ದೀನಿ, ಇನ್ನೊಂದು ಅರ್ಧ ಕಪ್ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ಕಾಯಿ ಅದೆಲ್ಲ ರುಬ್ಕೋಬೇಕು, ಅದಕ್ಕೆ ಬಳಸ್ಕೋತೀನಿ. ಇದ್ರ ಪಾಡಿಗೆ ಇದು ಕುದೀತಾ ಇರಲಿ. ಈಗ ಮಿಕ್ಸಿಗೆ ಏನೇನು ಹಾಕೋಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ ಬರ್ರಿ. ಇದು ಪಕ್ಕ ಹಳ್ಳಿ ಸ್ಟೈಲಲ್ಲಿ ಮಾಡೋದು ಪಾಯಸ. ಹಾಗೆ ಇಲ್ಲಿ ಮಿಕ್ಸಿ ಜಾರಿಗೆ ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ ನೋಡಿರಿ, ಒಂದಿಷ್ಟು ಕಾಯಿ ತೊಗೊಂಡಿದ್ದೀನಿ. ಕಾಯಿ ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ಕಾಯಿ, ಏಲಕ್ಕಿ, ಸ್ವಲ್ಪ ಗಸಗಸೆ, ಈ ಮೂರನ್ನು ಹಾಕ್ಕೊಂಡು ನೀಟಾಗಿ ನುಣ್ಣು ರುಬ್ಕೋಬೇಕು. ನುಣ್ಣಗೆ ಅಂತಂದರೆ ತೀರಾ ನುಣ್ಣಗೇನು ಬೇಡ, ಒಂದು 90 ಭಾಗ ನುಣ್ಣಗಾಗಿದ್ರೂ ಕೂಡ ಸಾಕು. ಒಂದಿಷ್ಟು ಕಾಯಿ, ನೀರು ಮಾತ್ರ ಸ್ವಲ್ಪ ಕಡಿಮೆನೇ ಹಾಕೋಬೇಕು ನೀವು, ಯಾಕಂದರೆ ಜಾಸ್ತಿ ನೀರು ಹಾಕಿದರೆ ಅದು ಮ್ಯಾಲೆ ಸಿಡಿದು ಬಿಡುತ್ತೆ ಮಿಕ್ಸಿ ಇದರಿಂದ. ಹಾಗಾಗಿ ಒಂದೆರಡು ಕಾಳು ಏಲಕ್ಕಿ ತಗೋತಾ ಇದ್ದೀನಿ, ಅದಕ್ಕೆ ಹಾಕೊಂಬಿಡಿ. ಈಗ ಒಂದು ಚಮಚ ಗಸಗಸೆ ಹಾಕ್ತಾಯಿದ್ದೀನಿ. ಮೊದಲೆಲ್ಲ ಗಸಗಸೆ ಹಾಕ್ತಿರ್ಲಿಲ್ಲ, ನಾವೀಗ ಒಂಚೂರು ರುಚಿ ಚೆನ್ನಾಗಿ ಬರಲಿ ಅಂತೇಳಿ ಹಾಕ್ತಾ ಇರೋದು ಅಷ್ಟೇ. ಒಂದು ಚಮಚ ಗಸಗಸೆನ ಹಾಕ್ಕೊಂಡು ಇದನ್ನು ನುಣ್ಣಗೆ ಅಥವಾ 90 ಭಾಗ ನುಣ್ಣಗೆ ರುಬ್ಕೊಂಬರ್ಬೇಕು. ಕೆಲವರು ಹುರ್ಗಡ್ಲೆ ಕೂಡ ಹಾಕೋತಾರೆ, ನಾನೇನು ಹಾಕಲ್ಲ ಹುರ್ಗಡ್ಲೆ, ಅದೆಲ್ಲ ಇಷ್ಟೇ ಸಾಕು. ಸೊ ಸ್ವಲ್ಪ ನೀರು ಹಾಕೊಂಡು ರುಬ್ಕೊಳ್ಳಿ. ತೀರಾ ನೀರು ಹಾಕೋಬಿಟ್ರೆ ಅದು ಅಡುಗೆ ಮನೆ ತುಂಬ ಚೆಲ್ಕೊಬಿಡುತ್ತೆ. ಅದಕ್ಕೆ ಈ ಒಂದು ಇದಕ್ಕಿರಬೇಕು. ಇದು ಮತ್ತಿದಕ್ಕೇನು ಎಂಥದ್ದು ಹಸಿನ ಹಾಲು ಏನು ಹಾಕೋದು ಬೇಕಾಗಲ್ಲ, ಹಾಲಿನ ಪ್ಯಾಕೆಟ್ ಹಾಲೇನು ಹಾಕೋದು ಬೇಡ. ಯಾಕಂದರೆ ಕಾಯಿ ಒಳಗಡೆ ಹಾಲು ಬಿಟ್ಕೊಳ್ಳೋದ್ರಿಂದ ಇದು ಪಾಯಸಕ್ಕೆ ಚೆನ್ನಾಗಿರುತ್ತೆ, ಚೆನ್ನಾಗಿ ರುಚಿ ಕೊಡುತ್ತೆ. ಇವಾಗ ಹಂಗೆ ಬೆಲ್ಲನೂ ಕರಗಿಸ್ಕೊಂಬಿಡೋಣ. ಕಸರು ಪಸರು ಇದ್ದರೆ ಇದಾಗುತ್ತೆ ಅಂತ. ನಿಮಗೆ ಸಿಹಿ ಜಾಸ್ತಿ ಅಳತೆ, ಬೆಲ್ಲದ ಅಳತೆ ಬಂದುಬಿಟ್ಟು ಕರಗಿಸ್ಕೊಳ್ರಿ. ಸಿಹಿ ಜಾಸ್ತಿ ಬೇಕಂತಂದರೆ ಅರ್ಧ ಕಪ್ ಶಾವಿಗೆಗೆ ನೀವೊಂದು 3/4 ಕಪ್ ಬೆಲ್ಲ ತೊಗೋಬೇಕಾಗತ್ತೆ. ಸ್ವಲ್ಪ ಚೆನ್ನಾಗಿರ್ಬೇಕಂತಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಕರಗಿಸ್ಕೊಳ್ಳಿ. ಇದು ಹೆಂಗೂ ಬೆಲ್ಲ ಕರಗಿಸಿರ್ತೀರಲ್ಲ, ಬೇಡ ಅಂತಂದರೆ ಕಡಿಮೆ ಹಾಕ್ಕೋಬೋದು, ಬೇಕಂದರೆ ಇದು ಮಾಡ್ಕೋಬೋದು, ಹೆಚ್ಚು ಕಡಿಮೆ ಮಾಡ್ಕೋಬೋದು ಅಂತ. ಒಂದು ಸ್ವಲ್ಪ ನೀರು ಹಾಕಿ ಕರಗಿಸ್ಕೊಳ್ರಿ. ಇನ್ನೂ ಸಣ್ಣಗೆ ಕುಟ್ಟಿದ್ರಿ ಅಂತಂದರೆ ಬೇಗ ಕರಗುತ್ತೆ. ನಮಗೇನು ಅರ್ಜೆಂಟ್ ಇಲ್ಲತ್ತ, ಕರಗಲಿ ಹೇಳ್ರಿ ನಿಧಾನಕ್ಕೆ ಅಂತ ಇಷ್ಟು ದೊಡ್ಡದಾಗಿ ಹಾಕಿದ್ದೀನಿ. ಸಾಕಿಷ್ಟು ನೀರು ಹಾಕಿದ್ನ ಕರಗಿಸ್ಕೊಂಡು ಮತ್ತಿದನ್ನ ತೋರಿಸೋದಿಲ್ಲ, ಇದನ್ನು ಪಾಕ ಮಾಡೋದು ಬೇಕಾಗಿಲ್ಲ. ಸ್ವಲ್ಪ ಸುಮ್ಮನೆ ಕರಗಿಸ್ಕೊಂಡು ಕಸರು ಪಸರು ಐತಲ್ಲ ಅಂತ ಶೋಧಿಸ್ಕೊಂಬಕ್ಕೆ ಮಾಡ್ತಿರೋದ್ರಿಂದ ಇದನ್ನ ಮತ್ತೆ ತೋರಿಸಲ್ಲ. ನೋಡ್ರಿ ಇಲ್ಲಿ ಶಾವಿಗೆ ಕುದಿಯೋದಕ್ಕೆ ಶುರು ಹಚ್ಕೊಂಡೈತೆ. ಇವಾಗ ಏನು ಮಾಡಬೇಕಪ್ಪ ಅಂತಂದರೆ ನಾವು ರುಬ್ಬಿ ಇಟ್ಕೊಂಡಿರ್ತಕ್ಕಂಥ ಈ ಕಾಯ್ದೇನಿದೆ ಇದನ್ನು ಹಾಕಬೇಕು. ಇವಾಗ ನಾನಿಲ್ಲಿ 1.5 ಕಪ್ ನೀರು ಹಾಕಿದ್ದೀನಿ. ಅರ್ಧ ಕಪ್ ಶಾವಿಗೆ 1.5 ಕಪ್ ನೀರು ಹಾಕಿದ್ದೆ. ಸ್ವಲ್ಪ ಜಾಸ್ತಿ ನೀರು ಕುಡಿತೈತೆ ಶಾವಿಗೆ, ಹಂಗಾಗಿ ಈಗೇನು ರುಬ್ಬಿಟ್ಕೊಂಡಿದ್ದೀವಿ ಇದನ್ನು ಇದಕ್ಕೆ ಹಾಕೋಣ. ಇದರಲ್ಲೂ ಕೂಡ ನೀರು ಹಾಕಿ ರುಬ್ಬಿರ್ತೀವಿ. ಇದು ಮತ್ತು ಬೆಲ್ಲದ ಪಾಕ ಎಲ್ಲ ಸೇರಿ ಕರೆಕ್ಟಾಗಿ ಬರುತ್ತೆ. ಇದನ್ನು ಕೂಡ ಜಾರು ತೊಳೆದು ಹಾಕಬೇಕು. ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ಹಳ್ಳಿ ಸ್ಟೈಲಲ್ಲಿ ಇರ್ತಕ್ಕಂಥ shavige payasa, ಅದು ಬೆಲ್ಲ ಹಾಕಿ ಮಾಡ್ತಿರೋದು. ಸಕ್ಕರೆ ಅದಕ್ಕಿಂತ ಭಾರಿ ಮಸ್ತಾಗಿರುತ್ತೆ ಇದು. ಒಂದ್ಸಲ ಮಾಡಿ ನೋಡಿ ನೀವು, ನೀವೇ ಹೇಳ್ತೀರ ಹೌದು ಭಾರಿ ಚೆನ್ನಾಗಿತ್ತು ಅಂತ. ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ಹಾಲು ಹಾಕಿ ಮಾಡ್ತೀವಲ್ಲ ಅದೇ ಥರನೇ ಬಂದೈತೆ. ಇದೊಂಥರ ಚೆನ್ನಾಗಿರುತ್ತೆ. ಕಾಯಿ ರುಬ್ಬಾಕಿರ್ತೀವಲ್ಲ, ಜೊತೆಗೆ ಒಂದು ನಾಲ್ಕು ಕಾಳು ಗಸಗಸೆ ಹಾಕೊಂಡು ಬೇರೆ ರುಬ್ಬಿರ್ತೀವಿ, ಭಾಳ ಚೆನ್ನಾಗಿ ಬರುತ್ತೆ. ಆಮೇಲೆ ಇದು ನೋಡಿ, ಶಾವಿಗೆಗಳು ಯಾವತ್ತೂ ಒಂದು ಮುಕ್ಕಾಲು ಭಾಗ ಬೆಂದ ಮೇಲೆ ಬೆಲ್ಲ ಅಥವಾ ಸಕ್ಕರೆನ ಹಾಕೋಬೇಕು. ಫಸ್ಟ್ಗೆ ಬೆಲ್ಲ ಅಥವಾ ಸಕ್ಕರೆ ಹಾಕಿದ್ವಿ ಅಂತಂದರೆ ಬೆಲ್ಲದ ಜೊತೆಗೆ ಸಕ್ಕರೆ ಜೊತೆಗೆ ಶಾವಿಗೆಗಳು ಬೇಯೋದಿಲ್ಲ ಬೇಗ. ಅವು ಎಷ್ಟೊತ್ತು ಬೇಯಿಸಿದ್ರೂ ಒಂಥರ ಹಂಗೆ ಗಡ್ಸ್ ಗಡ್ಸಾಗಿರ್ತವೆ. ಹಂಗಾಗಿ ನೀವು ಫಸ್ಟು ಶಾವಿಗೆ ಒಂದು ಮುಕ್ಕಾಲು ಭಾಗ ಬೆಂದಾದಮೇಲೆ ಬೆಲ್ಲ ಅಥವಾ ಸಕ್ಕರೆನ ಹಾಕಿ ಮತ್ತೆ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ನೀವು ನೋಡಿ, ಅಲ್ಲಿ 1.5 ಕಪ್ ನೀರು, ಆಮೇಲೆ ಇದು ರುಬ್ಬಿರೋದು ಸ್ವಲ್ಪ ನೀರು ಹಾಕಿದ್ರೂ ಎಷ್ಟು ಗಟ್ಟಿದೆ ನೋಡಿ. ಆ ಸಕ್ಕರೆ ಇದು ಬೆಲ್ಲದ ಪಾಕ ಹಾಕ್ತಿದ್ದಂಕಲೇ ಇದು ಕರೆಕ್ಟ್ ಆಗುತ್ತೆ ನಿಮಗಿದು. ನೀರು ಸ್ವಲ್ಪ ತೆಳ್ಳಗೆ ಬೇಕು ಅಂತಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ, ಗಟ್ಟಿಗೆ ಬೇಕು ಅಂತಂದರೆ ನೀರು ಕಡಿಮೆ ಹಾಕ್ಕೊಳ್ಳಿ ಅಷ್ಟೇ. ನೀವೇನಾರ ಪಾಯಸನ ಎಲೆ ಮೇಲೆ ಬಡಿಸ್ತಾ ಇದ್ದೀರಾ ಅಂತಂದರೆ ಬಾಳೆದೆಲೆ ಮೇಲೆ ಸ್ವಲ್ಪ ಗಟ್ಟಿ ಮಾಡ್ಕೊಳ್ರಿ. ಇಲ್ಲ ಕಪ್ಪಿಗೆ ಹಾಕ್ಕೊಡ್ತೀರಾ ಬಟ್ಲಿಗೆ ಹಾಕ್ಕೊಡ್ತೀರಾ ಅಂದರೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ರಿ. ಬಾಳೆದೆಲೆ ಮೇಲೆ ತೆಳ್ಳಗೆ ಮಾಡಿದ್ರಿ ಅಂತಂದರೆ ಅದೇನೋ ಎಲೆ ಬಿಟ್ಟು ಒಂದು ನೆಲ ನೆಕ್ಕಂಗೆ ಆಗ್ಬಿಡುತ್ತೆ, ಯಾಕಂದರೆ ಹರಿದು ಹೋಗ್ಬಿಡ್ತದೆ ಕೆಳಕ್ಕೆ. ಹಂಗಾಗಿ ಬಾಳೆದೆಲೆ ಮೇಲೆ ನೀಡೋದಾದರೆ ಸಿಹಿಗಳು ಯಾವತ್ತೂ ಸ್ವಲ್ಪ ಗಟ್ಟಿಗಿರಬೇಕು. ಇವಾಗಲೇ ದ್ರಾಕ್ಷಿ ಗೋಡಂಬಿ ಹುರಿದು ಇಟ್ಕೊಂಡಿತ್ತಲ್ಲ ಅವನ್ನ ಇದಕ್ಕೆ ಕೆಡುತ್ತಾ ಇದ್ದೀನಿ, ಹೋಗ್ರಿ ಒಳಕ್ಕೆ ಅಂತ. ನೋಡಿ ಎಷ್ಟು ಬೇಗ ಇದು ಗಟ್ಟಿ ಆಗ್ತಾ ಬಂತು ಅಂತ. ನಿಮಗೆ ಏನಾದ್ರು ಒಂದು ಪಕ್ಷ ನೀರು ಜಾಸ್ತಿ ಆಗಿ ತೆಳ್ಳಗಾತು ಅಂತ ಅನ್ಸಿದ್ರೆ ಪ್ಲೇಟ್ ಮುಚ್ಚಿದಂಗೆ ಹಂಗೆ ಆರೋಡೋದು ಕುದಿಸ್ಕೊಳ್ರಿ. ಅದೇನೊಂದು ಆಗ ಈಗ ಅನ್ನೋಷ್ಟೊತ್ತಿಗೆ ಗಟ್ಟಿಗೆ ಆಗ್ಬಿಡುತ್ತದು ಅಷ್ಟೇ. ತೀರಾ ಗಟ್ಟಿಗಾತು ಅಂತಂದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಈಗ ಬೆಲ್ಲದ ಪಾಕ ಹಾಕ್ತಿದ್ದಂಕಲ್ಲ ಇನ್ನೂ ತೆಳ್ಳಗಾಗುತ್ತೆ, ಆವಾಗ ಕರೆಕ್ಟು ಹದಕ್ಕೆ ಬರುತ್ತೆ. ಇದಕ್ಕೆ ಯಾವುದೇ ರೀತಿ ಏನು ಎಂತೆಂಥವು ಹಾಕ್ತೀವಲ್ಲ, ಬಾದಾಮಿ ಪುಡಿ ಅವು ಇವು ಅಂತ ಏನೂ ಹಾಕೋದು ಬೇಡ. ಸಿಂಪಲಾಗಿರುತ್ತೆ, ರುಚಿಯಾಗಿರುತ್ತೆ. ತೀರಾ ಒಂದು ಎರಡು ತುತ್ತು ಜಾಸ್ತಿ ತಿನ್ಬೋದು, ಮಖ ತೀಡಲ್ಲ, ಒಂದು ಚೆನ್ನಾಗಿರುತ್ತೆ ಅಂತೇಳಿ ಈ ಥರ ಮಾಡಿದರೆ. ಅವು ಇವು ಹಾಕಿದ್ರೆ ಏನಾಗುತ್ತಪ್ಪ ಅಂದರೆ ಚೆನ್ನಾಗಿರುತ್ತೆ. ಒಂದು ಎರಡು ತುತ್ತು ತಿಂತಿದ್ದಂಕಲೆ ಮಖ ತೀಡೋದ್ರಿಂದ ಅಷ್ಟು ಇದಂತ ಅನಿಸಲ್ಲ.
ಇವಾಗ ಇದಕ್ಕೆ ಶಾವಿಗೆ ಒಂದು ಮುಕ್ಕಾಲು ಭಾಗ ಬೆಂದಿದೆ. ಬೆಲ್ಲದ ಇದನ್ನು ಹಾಕೋತಾ ಇದ್ದೀನಿ, ಸೋಸ್ಕೊಂಡು ಹಾಕೋತಾ ಇದ್ದೀನಿ. ನೀವು ನೋಡಿ ರುಚಿ ಸಿಹಿ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ಹದವಾದ ರುಚಿ ಬಂದಿದೆಯಲ್ಲ ಚೆಕ್ ಮಾಡಿಬಿಟ್ಟು ಆಮೇಲೆ ಬೇಕು ಅಂದರೆ ನೀವು ಸ್ವಲ್ಪ ಹಾಕ್ಕೊಳ್ಳಿ. ಬೆಲ್ಲದ ಪಾಕ ಹಾಕಿದ್ಮೇಲೆ ಇನ್ನೊಂದು 3-4 ನಿಮಿಷ ಚೆನ್ನಾಗಿ ಕುದಿಸಿ ಇಳಿಸಿದ್ರಿ ಅಂತಂದರೆ shavige payasa ರೆಡಿ ಆಯಿತು. ಈಗ ಒಂದು ಎರಡೇ ಎರಡು ಕಾಳು ಇಷ್ಟೇ ಇಷ್ಟು ಉಪ್ಪು, ಇಷ್ಟೇ ಒಂದು ಎರಡು ಕಾಳು ಉಪ್ಪು ಹಾಕಬೇಕು ಸಿಹಿಗೆ, ಅದು ಸಿಹಿ ಹೊಡೆಯುತ್ತೆ ಅಂತ. ಸಾಮಾನ್ಯ ನಮ್ಮ ಕಡೆ ಎಲ್ಲ ಹುಗ್ಗಿಗಳು ಪಾಯಸಗಳಿಗೆಲ್ಲ ಒಂಚೂರ ಉಪ್ಪು ಹಾಕ್ತಾರೆ, ಒಂದು ಎರಡು ಕಾಳಷ್ಟು ಉಪ್ಪನ್ನು ಹಾಕ್ತಾರೆ. ನಿಮಗೆ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳು ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಮುಂದಿನ ವೀಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.